ಲಕ್ಷ್ಮಿ ಸುಮ್ಕಿರ, ಅಳ್ಬೇಡ, ಬತ್ತನ್ ಸುಮ್ಕಿರವ. ಅಯ್ಯೋ ಕಾಣೆಕತ್ತು ಹೋಗತ್ತಾಗೆ. ಅಲ್ಲ, ಆ ಥರ ಚೆನ್ನಾಗಿ ಹೊಸ ಮೇಸಕ್ಕೆ ಹೋದವನು ಎಲ್ಲಿಗೆ ಹೋಗಿದಾನೋ ಏನೋ ಅಂತನೂ ಗೊತ್ತಿಲ್ವಲ್ಲ ಕಾಣೆ. ಅಯ್ಯೋ ಭಗವಂತ, ಯಾಕೆ ಹಿಂಗೆ ಹೊಟ್ಟೆ ಉರ್ಸರೋ ಕಾಣೆ ಕಣವ ನಮ್ಮ ನಾತಾಗೆ. ಸುಮ್ಮನಿರವ, ಸುಮ್ಕಿರು, ನೀನು ಧೈರ್ಯ ತಕೋ, ನೀನು ಅಳ್ಬೇಡ. ಅದೇ ಒತ್ತಾರೆ ತಾನೆ ನಿಮ್ಮ ಮಕ್ಕ ನಿನ್ನ ಮಕ್ಕ ನೋಡಲಿಲ್ಲ ಅಂದ್ರೆ ನನಗೆ ಇರೋಕ್ಕಾಯ್ಕಿಲ್ಲ, ನಿನ್ನ ಮಕ್ಕ ನೋಡ್ಕೊಂಡಿರ್ಬೇಕು ಅನ್ನಿಸ್ತದೆ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡಿದ್ರು. ಈಗ ನೋಡಿದ್ರೆ ಎಲ್ಲಿ ಹೋಗಿದಾರತ್ತೆ, ನನಗಂತೂ ಕೈ ಕಾಲೇ ಓಡ್ತಾ ಇಲ್ಲ. ಸುಮ್ಮನಿರ್ಲೆ, ಎಲ್ಗೋಗಿದಾನು? ಏಯ್ ಸುಮ್ಮನಿರು, ಬತ್ತನಂತೆ. ಎಲ್ಗೋದಾನು? ಬಂದಕ. ಅಯ್ಯೋ ಇಲ್ಲ ಕಣ್ ಬಕ್ಕ, ಇಲ್ಲ ಕಣ್ ಬಾ. ಏನು ಜಾಗಳು ಮನೇಲಿ? ಅಯ್ಯೋ ಯಾವ ಜಾಗಳು ಇಲ್ಲ, ಡೂಟು ಇಲ್ಲ ಕನಕ. ಓತಾರೆ ತಾನೇ ಕೂತ್ಕೊಂಡು ಎಲ್ರು ಕುಟ್ಟು ಮಾತಾಡ್ದ. ಹಂಗುವೆ ಇವತ್ತು ಅಲ್ತಕ ಹೋಗು ಮನ್ಸ್ಪತ್ತೆ ಇಲ್ಲ, ಒಯ್ಕಿಲ್ಲ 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 ಅಂತಿದೆ. ನಾವೇ ಆದರ್ಸ್ಬಿಟ್ಟು ಅಯ್ಯೋ ಏನೋ ಹೊಸಗಳು ಹೊರ್ಚ್ಕೊತವೆ ಹೋಗಪ್ಪ, ಹೋಗಿ ಮೇಯ್ಸ್ಕೊಬರೋಗು ಅಂತ ಅಂದು. ನಾನು ಹೆಡ್ತಿ ಚೆನ್ನಾಗಿ ನೋಡ್ಕೋಬೇಕು, ನೀನು ಇಲ್ಲೇ ಬಾ ಅಂತ ನೋಡಿ ಮಾಡಬೇಕು, ನಾನು ಹೆಡ್ತಿ ಬಿಟ್ಬಿಟ್ಟಿರಕ್ಕಾಯ್ಕಿಲ್ಲ ನನಗೆ, ಹಂಗೆ ಹಿಂಗೆ ಅಂತ ಎಲ್ಲ ಅಂದ ಕಣ್ ಶಿವಮ್ಮಕ್ಕ. ಈಗ ನೋಡಿದ್ರೆ ಎಲ್ಲಿಗೆ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ ಒಂದು ಗೊತ್ತಾಯ್ತಿಲ್ಲ ಕನಕ, ಒಂದು ಗೊತ್ತಾಯ್ತಿಲ್ಲ. ಹೊಸಗಳು ಅಕ್ಕ ಒತ್ಲಂತೇನೆ ಮನೆಗೆ ಬಂದ್ಬಿಟ್ಟು ಹೊಸಗಳು ಅಕ್ಕ. ಅವು ಬಂದಾಗಲೇ ನನಗೆ ಅನುಮಾನ ಬಂತು, ಇದೇನಪ್ಪ ಅವನು ಹೊಡ್ಕೊ ಬರೋನು ಯಾವಾಗಲೂ, ಇದೇ ನಿಂಗೆ ಬರ್ನೇ ಇಲ್ವಲ್ಲ, ಏನು ಸಮಾಚಾರ ಹಿಂಗೆ ಅನ್ಕೊಂಡು ಗಾಬರಿ ಆಗೋಯ್ತು ಅಕ್ಕ ನನಗೆ. ಏನಪ್ಪ ಎಂತಪ್ಪ ಹಿಂಗೆ ಹೊಸಗಳೆಲ್ಲ ಮನೆಗೆ ಬಂದು ಇವನು ಬರ್ನಿವಲ್ಲ ಅಂದ್ಬಿಟ್ಟು ಗಾಬರಿ ಆಗಿತ್ತು. ನಮ್ಮ ಮುದ್ಲಕ್ಷ್ಮಿ ಗಂಡ ಬತ್ತು, ಹೋಗಿ ನೋಡ್ಕೊಬರೋಗಿ ಹೊಲ್ತಕ್ಕೆ ಅಂತ ಅಂದ್ವ. ಅಲ್ಲಿ ಹೋಗಿ ನೋಡ್ಕೊ ಬತ್ತು, ಅಲ್ಲೂ ಇಲ್ವಂತೆ, ದನಿನ ಮಾಲ್ದಲ್ಲೂ ಇಲ್ವಂತೆ. ಇವನು ಎಲ್ಲೆಲ್ಲಿ ಮೇಯ್ಸಕ್ಕೆ ಹೋಯ್ತಿದ್ನೋ ಅಕ್ಕ ಅಲ್ಲೆಲ್ಲ ನೋಡ್ಕೊ ಬಂದಾರ ಕನಕ, ಎಲ್ಲೂ ಇಲ್ಲ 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 ಅನ್ಕೊ ಬಂದ್ರು ಅಕ್ಕ. ಕರಿಯ ಇನ್ನೊಮ್ಮೆ ತಿರ್ಗಾ ಕಳಿಸಿವಿ ನೋಡೋದ ಎಲ್ಲ ತಾವು ನೋಡ್ಕೊ ಬರೋ ಏನ್ಬಿಟ್ಟು. ಯಾಕಕ್ಕ ಹಿಂಗೆ ನನ್ನ ಹಿಂಗೆ ಹೊಟ್ಟೆ ಉರ್ಸೋರು, ಯಾಕೆ ಹಿಂಗೆ ಹೊಟ್ಟೆ ಉರ್ಸೋರು? ಅವಳು ನೋಡಿದ್ರಂಗೆ ಅಳ್ತಾ ಕುಂತವಳೆ, ನನಗೆ ಕೈ ಕಾಲೇ ಬತ್ತಾ ಇಲ್ಲ ಕಣಕ್ಕ, ಕೈ ಕಾಲೇ ಬತ್ತಾ ಇಲ್ಲ. ಏನಕ್ಕ ಹಿಂಗೆಲ್ಲ ನಮ್ಮ ಮನೆ ಬರ್ತದೆ ಹಿಂಗೆ ಆಗೋಯ್ತಲ್ಲ. ಸುಮ್ಮನಿರಕ್ಕ, ಸುಮ್ಕಿರೋ ಅಳ್ಬೇಡ. ಅಯ್ಯೋ ನೋಡಿ ಹಿಂಗೆ ಒಳ್ಳೆ ತನಕ ಬೆಲಿಲ್ಲ ಕನಕ, ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ ಪಾಪ ನೀವು, ನಿಮಗೆ ಭಗವಂತ ಹಿಂಗೆಲ್ಲ ನೋವು ಕೊಡ್ತಾನಲ್ಲ. ಸುಮ್ಕಿರು ಬತ್ತಾನೆ, ಸುಮ್ಕಿರ್ ಲಕ್ಷ್ಮಿ, ಸುಮ್ಕಿರು ಅಳ್ಬೇಡ ನೀನು. ನೋಡು ಬಸ್ರಿ ಹೆಂಗ್ಸು ಹೆಚ್ಚು ಕಮ್ಮಿ ಆಯ್ತದೆ, ಅವೆಲ್ಲ ಅಳಕ್ಕಿಳಕ್ಕೆ ಹೋಗ್ಬೇಡ ಪಾಪ. ನಿಮ್ಮ ಅತ್ತೆ ದೇವ್ರಂತವಳು, ಸುಮ್ಕಿರು, ಹುಡ್ಕಕ್ಕೆ ಹೋಗೋರಲ್ಲ ಸಿಗ್ತಾನೆ, ಸುಮ್ಕಿರವ, ಸುಮ್ಕಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ. ಅಯ್ಯೋ ನಾನು ತಮಾಷೆ ಮಾಡ್ದೆ ಕಣ ಶಿವಮ್ಮ, ನಾನು ಎಷ್ಟೊತ್ತಿನಲ್ಲಿ ಎರ್ತಿ ಮಕ ನೋಡ್ಕೊ ಕೂತ್ಕೊತೀನಿ ಅಂತ ಎಲ್ಲ, ನೀನೇ ಯಾವ ಗಣಸ್ಲ ನೀನು, ಹಾಂ ಕಿತ್ತೋ ನನ್ನ ಮಗನೇ ಹಂಗೆ ಹಿಂಗೆ ಅಂತ ಬಾಯಿ ಬಂದು ಮಾತಾಡಿದೆ. ಅವನೇ ನಾನು ಎರ್ತಿ ಚೆನ್ನಾಗಿ ನೋಡ್ಕೋಬೇಕು. ಇವತ್ತು ಬರೀ ಅದೇ ಕಣ್ ಶಿವಮ್ಮಕ್ಕ, ಹೊಸ ಮೇಯ್ಸಕ್ಕೆ ಹೋಗೋ ಗಂಟ್ಲುವೆ ನಾನು ಕುಟ್ಟುವೆ, ನಾನು ಎರ್ತಿ ಕುಟ್ಟ ಚೆನ್ನಾಗಿದ್ರೆ ನೀನು ಇಲ್ಲಿರು, ಇಲ್ಲ ಅಂದ್ರೆ ನೀವು ಮೂರು ಗಂಟೆಗೂ ನೀನು ನಾನು ಎರ್ತಿ ಕುಟ್ಟು ಜಗಳ ಆಡ್ತೀಯ ಅವನ್ನ ಕಾಬಿಟ್ಟ ಕನಕ. ನಾನೇ ಅದ್ರಸ್ತೆ ಅಲ್ಲ, ನಿನಗೆಲ್ಲ ಕೇಳಿ ಬಂದಿರೋ ನನ್ನ ಯಾಕ್ಲಂಗಂದೆ ನೀನು? ಹಾಂ ನಾನು ಯಾಕ್ಲ ನೀನು ಎರ್ತಿ ಬೋಯನೇ, ಅಯ್ಯೋ ತಿಗ ತೊಳೆಗಟ್ಟಕ್ಕಲ್ಲ ನಿನಗೆ ನಾನು ಬೇಕಾಗಿದ್ದು, ಈಗ ಯಾಕ್ಲ ತಿಕ್ಕ ತಪ್ಪಾಯ್ತಲ್ಲ ಅಂತ ನಾನು ಅದ್ರಸ್ತೆ. ನೇಗಾಡ್ಕೊಂಡು ನೀನು ನನ್ನ ಹೆಡ್ತಿಗೆ ಹಂಗೆ ಹಿಂಗೆ ಅಂತ ಏನು ಮಾತಾಡ್ಬೇಡ ನೀನು, ಹಂಗೆ ಹಿಂಗೆ ಅಂದ. ಅಯ್ಯೋ ನಾನು ಯಾಕಪ್ಪ ಮಾತಾಡ, ನೀನು ಹೆಡ್ತಿ ಕೇಳಪ್ಪ ಇಲ್ಲ ಇಲ್ವಾ ಅಂತ ಅಂದೆ. ಹಂಗಂದ್ರುವೆ ನೇಗಾಡ್ಕೊಂಡು ಏನೇನೋ ಮಾತಾಡ್ತಿದ್ದೆ. ಎರ್ತಿಯ ಮುಂದಕ್ಕೆ ಕುಣಿಸ್ಕೊಂಡು ಮಕ ನೋಡ್ತಾ ಕುಂತಿದ್ದ. ಓಹೋ ಏನು ತಿನ್ನಂಗೆ ನೋಡ್ತಾ ಕೂತಿದ್ದೆಲ್ಲ, ಬೆಳಗಾನೆ ಎಲ್ಲೋಗಿದ್ಲ ನೀನು ಹಂಗೆ ಹಿಂಗೆ ಅಂತನೂ ನಾನು ಹಂಗಂದೆ ಕನಕ ತಮಾಷೆಗೆ. ಚಂದಾಗೆ ಮಾತಾಡ್ಕೊಂಡು ಹೋಯ್ತೀನಿ ಒತ್ಲಂತೆ ಬರ್ತೀನಿ ಇವತ್ತು ಅಂದ್ಬಿಟ್ಟು ಹೋಗ್ಬಿಟ್ಟು ಇವತ್ತು ಹಿಂಗೆ ಮನೆಗೆ ಬಂದಿಲ್ವಲ್ಲಕ್ಕ, ಏನು ಮಾಡಬೇಕು ಏನು ಮಾಡ್ಬೇಕು ಶಿವಮ್ಮಕ್ಕ? ನನ್ನ ತಂಗಿ ವನವಾಸ ಹತ್ಬಿಟ್ಲು ಕನಕ, ವನವಾಸ ಹತ್ಬಿಟ್ಲು.
ನೋಡಕ್ ಬತ್ ದೊಡ್ಡ ಕುಳ ಅಂದ್ಬಿಟ್ಟು ನನ್ನ ತಂಗಿ ಮದುವೆ ಮಾಡಿಕೊಟ್ಟು ತಾವಿಂದನೂ ನನ್ನ ತಂಗಿಗೆ ನೆಮ್ಮದಿ ಅನ್ನೋದಿಲ್ಲ ಕನಕ, ನೆಮ್ಮದಿ ಅನ್ನೋದಿಲ್ಲ. ಇವತ್ತು ಆ ಹೆಣ್ಣು ಮಗ ನೋಡ್ರಿ ನನಗೆ ಹೊಟ್ಟೆ ಉರಿತದೆ. ಸುಮ್ಮನಿರಕ. ಅಯ್ಯೋ ಬುಂಡಕ, ನೀನು ಯಾರಿಗೊನ್ನೇ ಮೋಸ ಮಾಡಿಲ್ಲ, ಭಗವಂತ ಮೋಸ ಮಾಡಕ್ಕಿಲ್ಲ. ನೀನು ಸುಮ್ಮನಿರಕ, ನಿನಗೆ ಎಲ್ಲ ಒಳ್ಳೇದೇ ಆಯ್ತದೆ. ಸುಮ್ಮನಿರು, ಯತ್ನೆ ಮಾಡಬೇಡ. ಇಂತ ತಕ್ಕ ಹೋಗವನೇ, ಇಂತ ತಕ್ಕ ಬಂದವನೇ ಅನ್ನೋದು ಗೊತ್ತಾಗ್ಬಿಟ್ರೆ ನನಗೆ ಅಷ್ಟೇ ಸಾಕು ಕನಕ. ಅಯ್ಯೋ ಎಲ್ಲೋದ್ ನನ್ನ ಮಗ? ಹಸಗಳು ಯಾವತ್ತೂ ನನಗೆ ಹೊಡೆದು ಕಳಿಸ್ತಿದ್ದಿಲ್ಲ ಕನಕ. ಅವನು ಒಟ್ಟಿಗೆ ಬಂದು ಕೊಟ್ಟಿಗೆ ಕಟ್ಟಾಕಿ ಮೇವು ಹಾಕಿ ಕಲ್ಗೊತ್ತು ಗಿಲ್ಗೊತ್ತಿದ್ರೆ ಅದನ್ನು ಮಡಗಿ ಎಲ್ಲ ಕುಡ್ಸೋ ಗಂಟ್ಲು ಒಳಕೆ ಬರ್ತಿದ್ದಿಲ್ಲ. ಇವತ್ತು ಒಂಟಿಯಾಗಿ ಬಂದು ನಿಂತ್ಕೊಂಡು ಅಯ್ಯೋ ಯಾರು ಬೇಕು ಸುಮ್ಕಿರು ಶಿವಮ್ಮಕ್ಕ. ನನಗೂ ಸಾಕಾದಂಗೆ ಆಗದೆ ಕನಕ, ಸಾಕಾದಂಗೆ ಆಗದೆ. ಮುಂಡೆ ಮಗನಿಗೆ ಮದುವೆ ಮಾಡೋದು ಬೇಡ, ಈ ಪೆದ್ ಮುಂಡದ್ ಕೇಳ್ಕೊಂಡು ನಾನು ಸುಮ್ಮನಿದ್ರು ಆಟ ಮಾಡ್ಕೊಂಡು ಮದುವೆ ಆದ ಕನಕ. ಆಟ ಮಾಡ್ಕೊಂಡು ಮದುವೆ ಆದ, ಮದುವೆ ಮಾಡು ಮದುವೆ ಮಾಡು, ಊರಲ್ಲೇ ಇರೋರೆಲ್ಲ ಮದುವೆ ಆಯ್ತವ್ರೆ, ನಾನು ಮದುವೆ ಬೇಡ್ದ ಹಂಗೆ ಹಿಂಗೆ ಅನ್ಕೊಂಡು ನಿಂತ್ಕೊಂಡು ನಾನು ಪಾಪ ಬಡವ್ರ ಮನೆ ಹೆಣ್ಮಕ್ಳು ಅಂದ್ಬಿಟ್ಟು ಪಾಪ ಮಾಡ್ಕೊ ಬಂದಿದ್ಕೆ ಇವತ್ತು ಹೆಣ್ಗೂ ನೆಮ್ಮದಿಲ್ದಂಗೆ ಆಗೋಯ್ತಲ್ಲಕ್ಕ. ಹಾಂ, ನಾವು ಹೆಣ್ಗೂ ನೆಮ್ಮದಿಲ್ದಂಗೆ ಆಗೋಯ್ತಲ್ಲ. ಅಯ್ಯೋ ಕರ್ಮ ಕನಕ ಕರ್ಮ. ಸಿಕ್ಕುದ್ನಾ?
ಇಲ್ಲ ಇಲ್ಲ, ಒಚಟಿಂದ ಎಲ್ಲ ಊರೆಲ್ಲ ನೋಡ್ಕೊ ಬಂದೆ, ಹೊಲ್ತಕ್ಕೆ ಹೋಗಿದೆ.
ಅಲ್ಲಿ ಇತ್ಲು ಇತ್ಲು ಮರ ತಕ್ಕ ಹೋಗ್ಬೇಕಾಗಿತ್ತು.
ಎಲ್ಲ ತಾವು ನೋಡಾಯ್ತು, ಎಲ್ಲೂ ಇಲ್ಲ.
ಅಲ್ಲ ಕಣಪ್ಪ, ಎಲ್ಲಿಗೆ ಹೋದ ಅನ್ನೋದಾರು ಗೊತ್ತಾಗಬೇಕಲ್ವಪ್ಪ. ಚೆನ್ನಾಗೇ ಹೋದಂತಲ್ಲ, ಜಗಳಿಲ್ಲ ಡ್ಯೂಟಿಲ್ಲ ಅಂತಾರೆ, ಮನೇಲಿ ಚೆನ್ನಾಗಿ ಮಾತಾಡ್ಕೊಂಡು ಹೋದ್ರಂತೆ.
ಯಾವ ಜಾಗಳೂ ಇಲ್ಲ ಕಣಮ್ಮ. ಶಿವಮ್ಮ, ಇವ್ರು ಇತ್ತಿಂದ ದನ ಅಟ್ಕ ಹೊಲ್ತಕ್ ಹೋತಿದ್ರ, ನಾನು ಅತ್ತಿಂದ ಬರ್ತಾಯಿದೆ, ಮಾತಾಡಿಸ್ದೆ, ಚೆನ್ನಾಗೇ ಮಾತಾಡ್ಸಿದ್ರು. ಊಟ ಆಯ್ತು ಬಾವ, ಹೋಗಿ ಮನೆಗೆ ಊಟ ಮಾಡೋಗಿ ಹಂಗೆ ಹಿಂಗೆ ಅನ್ಕೊಂಡು ಮಾತಾಡಿಸ್ತು. ನಾನು ನೀವು ಊಟ ಮಾಡಿದ್ರ ಹೊಲ್ತಕ್ಕೆ ಹೋಯ್ತಿದ್ದೀರ ಅಂದೆ. ಹ್ಞೂ, ದನ ಮೇಯ್ಸ್ಕೊ ಬರ್ತೀನಿ, ಒತ್ಲಂತೆ ಬಂದ್ಬಿಡ್ತೀನಿ, ಮನೆಗೆ ಹೋಗಿ ಕೋಳಿ ಕುಯ್ರಿ ನಮ್ಮ ಅವ್ವ ಹಂಗಂದದೆ, ಕೋಳಿ ಕೂ ಸಾರು ಮಾಡಕ್ಕೆ ಹೇಳಿ ನಾನು ಬರೋದಕ್ಕೆ ಅಂತನೂ ಅಂದರು. ಈಗ ನೋಡ್ರಿ ಎಲ್ಲಿ ಹೋಗವ್ರೆ ಅಂತ ಹೆಂಗೆ ಅನ್ಕೊಳ್ಳೋದು?
ಕಷ್ಟ ಕಣಪ್ಪ ಕಷ್ಟ ನೋಡು, ಕೋಳಿ ಸಾರು ಮಾಡು ಅಂತಾನು ಹೇಳ್ಬಿಟ್ಟು ಹೋಗಿದ್ನಾಗ ಬುಂಡಕ. ಹ್ಞೂ ಕಣಕ್ಕ, ಹ್ಞೂ ಕೋಳಿ ಸಾರು ಮಾಡು, ಒತ್ಲಂತೆ ಬಂದ್ಬಿಡ್ತೀನಿ ಇವತ್ತು, ಒಂದು ನಾಲ್ಕು ಗಂಟೆ ಬಂದ್ಬಿಡ್ತೀನಿ, ನೀನು ಬರೋದಕ್ಕೆ ಕೋಳಿ ಸಾರು ಮಾಡಿರ್ಬೇಕು, ನಾನು ಊಟ ಉಣ್ಬೇಕು ಕಣವ, ಕೋಳಿ ಸಾರು ಮಾಡ್ಸವ ಅಂತು. ನಾನು ಆಯಿತು ಓಲ, ಸೋಮಪ್ಪ ಬಂದರೆ ಕುಯ್ಸಿಸ್ತೀನಿ, ಎರಡು ಕೋಳಿ ಕುಯ್ಸ್ಕತ್ತೀವಿ, ಸಾರು ಮಾಡ್ತೀವಿ, ಬರೋದಕ್ಕೆ ಬರೋಗಪ್ಪ ಅಂತ ಅಂದ್ಬಿಟ್ಟು ಇವ್ರು ಬಂದಿತ್ತಿಲ್ವಲ್ಲ, ಹಂಗುವೆ ಕರಿಯ ಏನು ಕಳ್ಸದ, ಅವನು ಒತ್ಲಂತೇನೆ ಬಂದ ದನ ಆಟ್ಕೊಂಡು ಕರಿಯ ಹೋಗಿ ಸೋಮಪ್ಪನ ಕರ್ಕ ಬರೋಗು, ಕೋಳಿ ಅಂತೆ ಕುಯ್ಸಕಾಯ್ತದೆ ಅಂದ್ಬಿಟ್ಟು ಕರಿನ್ ಕಳ್ಸದ್ನ. ಅಷ್ಟೊತ್ತಿಗೆ ದನಗಳು ಬಂದ್ಬಿಟ್ವಲ್ಲ, ಗಾಬರಿ ಆದಂಗಾಯ್ತು. ಯಾವಾಗಲೂ ಅವನೇ ಅಟ್ಕ ಬತ್ತಿದ್ದ, ಇದೇನು ದನಗಳು ಬಂದ್ಬಿಟ್ವಲ್ಲ ಇಷ್ಟೊತ್ತಿಗೆ ಅಂದ್ಬಿಟ್ಟು ಅತ್ತಗೆ ತಿರ್ಕೊಂಡು ಏನು ಮಾಡಿ ಶಿವಮ್ಮಕ್ಕ, ಏನು ಮಾಡಿ, ಎಲ್ಲಿ ಹೋಗೋನೆ ಅಂತ ಕಾಣೋದು, ಯಾತಕ್ಕೆ ಹೋಗೋನೆ ಅಂತ ಕಾಣೋದು ಶಿವಮ್ಮಕ್ಕ, ಯಾಕಕ್ಕ ನಮ್ಮ ಹಿಂಗೆ ಹೊಟ್ಟೆ ಉಸ್ ಮಟ್ಟೆ ಕಟ್ಟೋರು. ಅಯ್ಯೋ ಹೋಗಿ ಶಿವಮ್ಮಕ್ಕ, ಯಾವ ಮುಂಡೆಗೆ ಬೇಕು. ಆಯ್ತು ಆಯ್ತು ಸುಮ್ಮನಿರಕ್ಕ, ನೀನು ಏನು ಮಾಡಿಯಕ್ಕ, ನೀನು ಮಾಡೋದೆಲ್ಲ ಮಾಡಿದಿ ಪಾಪ ನೀನುವೇ. ಅಯ್ಯೋ ಯಾವ ಬದುಕು ಯಾವ ಬಾಳಿದಿರ್ತಾನೆ ಏನಕ್ಕ, ನೆಮ್ಮದಿ ಅನ್ನೋದಿಲ್ಲ ಕನಕ ನಿನಗೆ. ನಾವು ನೋಡ್ತಾ ಇಲ್ವಕ್ಕ, ಅವ ಅಣ್ಣ ನೋಡ್ರೆ ಅವನು ಗೋಲಿ ಗೆಜ್ಗ ಅನ್ಕೊಂಡು ಅವನ ಅತ್ತಾಗ ಆಡಕ್ಕೆ ಹೋಯ್ತಾನೆ. ಅಯ್ಯೋ ಮನೆ ತುಂಬ ಪೆದ್ರು ಮಡಿಕೊಂಡು ಹೆಂಗೋದು ಬುದ್ಧಿವಂತ ಸಸ್ಯ ಸಿಕ್ಕವಳೆ, ಬುದ್ಧಿವಂತ ಸಳಿ ಮೈ ಸಿಕ್ಕವನೆ. ಸುಮ್ಮನಿರು, ನಿನ್ನ ತಲೆಗೆಡ್ಸ್ಕೊಬಿಡಕ, ಎಲ್ಲ ಒಳ್ಳೇದಾಯ್ತು ಸುಮ್ಕಿರಕ. ಏನು ಒಳ್ಳೇದದು ಏನೋ ಕಾಣೆ ಕನಕ, ಏನೋ ಕಾಣೆ ದಿಕ್ಕೆ ತೋರ್ತಿಲ್ಲ ನನಗೆ. ಲಕ್ಷ್ಮಿ ನೀನು ಅಳ್ಬೇಡ ಕಣವ, ನೋಡು ನೀನು ಅಳ್ಬೇಡ. ಹೇಳ್ಸಿವ ಮಗ ನೋಡಕ್ಕೆ ಹೆಂಗತ್ತಳು, ಅಷ್ಟೊತ್ತಿಂದಲೂ ಹಿಂಗೆ ಬಡ್ಕತ್ತ ಕೂತಾಳೆ ಕನಕ.
ಮಗ, ಏ ಸುಮ್ಕಿರವ ನೀನು, ಅಳ್ಬೇಡ. ಯಾಕತ್ತಿ ನೀನು? ನಾವೆಲ್ಲ ಇಲ್ವಾ? ನೋಡು, ಎಲ್ಲೋ ಹೋಗಾನೆ ಬತ್ತಾನೆ. ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ.
ಏ ಹೋಗು, ಕಣ್ಣೀರು ಒರ್ಸ್ಕೊಂಡು ಹೋಗು, ಕೈ ಕಾಲು ಮಕ ತೊಳ್ಕೊಂಡು ಅಣಗಿಕೊಂಡು ದೀಪ ಕಸು. ಒಳ್ಳೇದಾಲಿ, ಎಲ್ಲಿದ್ರು ಸುರಕ್ಷಿತವಾಗಿರ್ಲಿ ಅಂದ್ಬಿಟ್ಟು ದೀಪ ಸೋಗವ. ಅಳ್ಬೇಡ ನೀನು, ನೋಡು ಇಷ್ಟೊತ್ತಲ್ಲಿ ಅಳ್ಬೇಡದು, ಅಳ್ಬೇಡ ಸುಮ್ಕಿರು. ದೇವ್ರ ಭಗವಂತ ಎಲ್ಲದರಲ್ಲೂ ಮೋಸ ಮಾಡಕ್ಕಿಲ್ಲ, ಒಳ್ಳೇದು ಮಾಡ್ತಾನೆ. ಹೋಗು ನೀನು, ಅಳ್ಬೇಡ ನೀನು ಮಾತ್ರ. ಇಷ್ಟೊತ್ತಿನಲ್ಲಿ ಬಸ್ರಿ ಹೆಂಗ್ಸು ಕಣ್ಣೀರು ಹಾಕ್ಬಾರ್ದು, ಹೋಗವ, ಹೋಗು ಹೋಗು ಹೋಗು, ಕೈ ಕಾಲು ಮಕ ತೊಳ್ಕೊಂಡು ದೀಪ ಸೋಗು.
ಮಗ ಸುಮ್ಕಿರು, ಯತ್ನೆ ಮಾಡ್ಬೇಡ, ನಾವೆಲ್ಲ ಇಲ್ವಾ? ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಸುಮ್ಕಿರು.
ಹೋಗಿ ಎದ್ದಿ ಅಂತ ಹೇಳ್ತಲ್ವಾ, ದೀಪ ಸೋಗು ಕೈ ಕಾಲು ಮಕ ತೊಳ್ಕೊಂಡು. ಸರಿ ಆಯ್ತು. ಎಲ್ಲರೂ ನೋಡಿವ್ರಿ, ನೋಡಲಿ ಹಂಗ ಅಳ್ತಾ ಕೂತದ ಹೆಣ್ಣು. ಅದು ನೋಡೋ ನನಗೆ ಕೈ ಕಾಲು ನಡುಕ್ತವೆ. ಅಯ್ಯೋ ಚಂದೋಳಿ ಚಲುವೆ ಅಂತ ಎಣ್ಣ ತಂದಿ ಆ ಮುಂಡೆ ಮಗನ ಕಟ್ಟಿದ್ಕೆ ಇವತ್ತು ಒಳ್ಳೆ ಸರಿಯಾಗಿ ಸರಿಯಾಗಿ ಮಾಡ್ದ. ಗಂಡ ಪೆದ್ನು ಎಂತೇನೋ ಅನ್ಕೊಂಡು ಆದ್ರೂ ಒಂದು ದಿವಸ ಒಂದು ಬೇಜಾರು ಮಾಡ್ಕೊಳ್ಳಿಲ್ಲ. ಆ ಚಂದ ಗಂಡನ ಕೂಡ ನಗ್ ನಗಿತಾ ಇತ್ತು ಹೆಣ್ಣು. ಅದನ್ನ ಅರ್ಥ ಮಾಡ್ಕೊಳ್ದಾನೆ ಆ ಮುಂಡೆ ಮಗ ಎಲ್ಗೊಂಟೋದ. ಅಯ್ಯೋ ಯಾತಕ್ಕೆ ಹೋದ್ನಪ್ಪ.
ಅದೇ ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ. ನಾವೆಲ್ಲ ತ ಹುಡ್ಕೋದು ಹುಡ್ಕಿವಿ, ಮಿಕ್ಕಿದ ಭಗವಂತನ ಬಿಟ್ಟಿದ್ದು. ಅಕ್ಕಪಕ್ಕದ ಊರಲ್ಲೂ ನೋಡ್ತೀನಿ ಎಲ್ಲರೂ ಇದ್ದಾರ ಅಂತ.
ಕರಪ್ಪ ಹೊಸಿ ನೋಡಪ್ಪ ಪಾಪ, ನೋಡಿದ್ರೆ ಅಯ್ಯೋ ಅನಿಸ್ತದೆ. ಒಂಚೂರು ನೋಡ್ಸೋಮಪ್ಪ, ನೀನೇ ಮಗನಂಗೆ ಮನೆ ಮಗನಂಗೆ, ನೀನು ಕೈ ಬಿಟ್ರೆ ಅವ್ರಿಗೆ ಇನ್ಯಾರಪ್ಪ, ನೀನೇ ಹೊಸಿ ನೋಡು.
ನೋಡ್ಕೊಬತ್ತೀನಿ ಸುಮ್ಕಿರಿ, ನೀವು ತಲೆಗೆಡ್ಸ್ಕೊಬೇಡಿ ಅತ್ತೆ. ಅವು ಲಕ್ಷ್ಮಿಗೆ ಪಾಪ ಧೈರ್ಯ ಹೇಳಿ ಪಕ್ಕದೂರ್ಗೆ ಹೋಗ್ಬಿಟ್ಟು ಬರ್ತೀನಿ.
ಸರಿ ಆಯಿತು, ಹೋಗ್ಬಿಟ್ಟು ಬರೋಗಪ್ಪ, ಹೋಗಿ ನೋಡ್ಕೊಂಬರೋಗು. ಅಯ್ಯೋ ಭಗವಂತ, ಅದೇನು ಶಿವಮ್ಮಕ್ಕ ಇದು ನಮ್ಮ ಮನೆ ಬರ, ನನ್ನ ಹಣೆ ಬರ್ವೇ ಸರಿ ಇಲ್ವಲ್ಲಕ್ಕ. ಕಟ್ಕೊಂಡು ಗಂಡು ಸರಿ ಇಲ್ಲ, ಹೊಟ್ಟೆ ಉರ್ಸ್ ಮಕ್ಕಳು ಸರಿ ಇಲ್ಲ, ನಮ್ಮ ನಿಂಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾರಲ್ಲಕ್ಕ. ಎಲ್ಲಿಗೆ ಹೋಗಿದ್ನಕ್ಕ ಈ ಮುಂಡೆ ಮಗ, ಎಲ್ಲಿಗೆ ಹೋದ್ನಕ್ಕ? ಅಯ್ಯೋ ನನ್ನ ಹೆಡ್ತಿ ಮಕ್ಕಳು ನೀನು ಚೆನ್ನಾಗಿ ನೋಡ್ಕೋಬೇಕು ಚೆನ್ನಾಗಿ ನೋಡ್ಕೋಬೇಕು ಅಂತ ಒಸಿ ಹೇಳಿಲ್ಲ ಕನಕ. ಯಾಕೆ ಹಂಗೆ ಹೇಳ್ದ್ನು ಆ ಭಗವಂತನಿಗೆ ಗೊತ್ತು ಕನಕ. ಅಯ್ಯೋ ಭಗವಂತ, ಹೋಗತ್ತಾಗೆ. ದೊಡ್ಡ ಬುಂಡಕ ದೊಡ್ಡ ಬುಂಡಕ, ಈಗ ನೀವು ಅಳ್ತಾ ಕೂತ್ಕೊಂಡ್ರೆ ಅವು ಹೆಣ್ಣು ಬಸ್ರಿ ಹೆಂಗ್ಸು, ಅವು ಹೆಣ್ಣು ಅಳ್ತದೆ. ಅಳೋದು ಬೇಡ ಕರೆಯೋದು ಬೇಡಕ್ಕ, ಸುಮ್ಮನೆ ಧೈರ್ಯ ಕೊಟ್ಕೊಂಡು ನೀವು ಇರಿ, ಇರ್ಸ್ಕೊಳ್ಳಿ ಅವಳನ್ನ. ಅವಳಿಗೆ ನೆಮ್ಮದಿ ಬೇಡ್ಬೇಕಾ? ಬಸ್ರಿ ಹೆಂಗ್ಸು ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಈಗ ನೀವು ಅಳ್ತಾ ಕೂತ್ಕೊಳ್ಳೋದು ಅವಳು ಅಳ್ತಾ ಕೂತ್ಕೊಳ್ಳೋದು ಸರಿ ಬಂದದ? ಹಾಂ, ಹುಡ್ಕೋರು ಹುಡುಕ್ಲಿ, ನಿಮ್ಮ ಪಾಡ ನೀವು ಏ ಸುಮ್ಮನೆ ಇರಿ. ಬತ್ತನೆಕ ಸುಮ್ಕಿರು ಬತ್ತನೆಕ ಸುಮ್ಕಿರು ಅನ್ಕೊಂಡು ಹೆಂಗೋ ಕಾಲ ಕಳೀರಕ್ಕ ಬರಗಂಟ. ಈಗ ನೀವು ಓದ್ಕೊಂಡು ಕೂತ್ಕೊಂಡ್ರೆ ಅವೇನು ಧೈರ್ಯ ಹೇಳಾರಕ್ಕ? ಯಾರು ಧೈರ್ಯ ಹೇಳಾರು? ನೀವು ಸಪ್ಪು ಕೂತ್ಕೊಂಡ್ರೆ ಅದಕ್ಕೂ ದಿಕ್ಕು ತೋತ್ತಂಗೆ ಹಾಕಿಲ್ಲ. ಹಾಂ, ದಿಕ್ಕೆಟ್ಟಂಗೆ ಆಯ್ತದೆ. ಧೈರ್ಯ ಹೇಳ್ಕೊಂಡು ಸುಮ್ಕಿರ್ ಬುಂಡಕ. ಕೈ ಕಾಲೇ ಬತ್ತಿಲ್ಲ ಕನಕ, ಕೈ ಕಾಲೇ ಬತ್ತಿಲ್ಲ ನನಗೆ. ನನಗೆ ಏನಕ್ಕ ಧೈರ್ಯ ಹೇಳನೆ, ನನಗೆ ಏನಂತ ಧೈರ್ಯ ಹೇಳನೆ ಬೆಣ್ಗೆ? ಹಾಯ್ಕಿಲ್ಲ ಕನ್ನ ಶಿವಮಕ್ಕ, ಹಾಯ್ಕಿಲ್ಲ ನನಗೆ. ಸುಮ್ಮನಿರ್ ಮಗ, ನೀನು ಹಿಂಗೆ ಆಡಿದ್ರೆ ಅವಳಿಗೆ ಇನ್ನೇ ಧೈರ್ಯನೇ ಇರಕ್ಕಿಲ್ಲ. ಸುಮ್ ಕೂತ್ಕೊ ನೀನು ಹೊಸಿಯ. ಅಯ್ಯೋ ಶಿವನೇ ಕತ್ತೋಗವ, ಯಾ ಮುಂಡೆಗೆ ಬೇಕು ಈ ಜೀವನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.